ಅಂತಾರ ಕುಡುಕ ಕುಡುಕ ಕಂಡವ್ರು ಕೊಡ್ತಾರೇನು ರೊಕ್ಕ, ಅಂತಾರ ಕುಡುಕ ಕುಡುಕ ಕಂಡವ್ರು ಕೊಡ್ತಾರೇನು ರೊಕ್ಕ. ನನ್ನ ಮಾತ ನನ್ನ ಸುತ್ತ ಯಾರಿಗೆ ಎದುರಬೇಕ, ಅಂತಾರ ಕುಡುಕ ಕುಡುಕ ಕಂಡವ್ರು ಕೊಡ್ತಾರೇನು ರೊಕ್ಕ. ಬಾ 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 ಬಾ. ಕುಡಕ ಗಿರಿರಾಜಿಗೆ ಬಂದ ಪರಿಸ್ಥಿತಿ ಯಾರಿಗೆ ಬರೋದ ಬೇಡ್ರಿ. ಹ್ಞೂನ್ರಿ, ನಮ್ಮ ರೊಕ್ಕ ಕೊಟ್ಟು ನಾವು ಕುಡ್ಕಂತ ಅಡ್ಡಾಡಿದ್ರೆ ಹಿಂದೆ ಮಂದಿ ಮಾತಾಡ್ತಾರ, ಮಗ ನೋಡು ಜಾತ್ರೆಗೆ ಬಂದಾನ ಯಾವ ನಮ್ಮನೆ ಜಗ್ಗ ಸರಿಯಾಗಿ ಕುಡ್ದು ತುರ್ಯಾಡಕತ್ತಾನ ಅಂತಾರ. ಜಾತ್ರೆ ನಾವು ಎದಕ್ಕೆ ಬಂದಿರ್ತೀವಿ? ಚೈನಿ ಮಾಡಕ್ಕೆ ನಾವು ಬಂದಿರ್ತೀವಿ. ಆ ಮೊನ್ನೆ ತೇರಿತ್ತಪ್ಪ, ಉತ್ತತ್ತಿ ಹೋಗಿದ್ವಿ, ತಾಯಿಗೆ ನಮಸ್ಕಾರ ಮಾಡಿದ್ವಿ, ಮುಗೀತು. ಮತ್ತೆ ಜಾತ್ರೆಗೆ ಚೈನಿ ಮಾಡಕ್ಕೆ ನಾವು ಬಂದಿರ್ತೀವಿ, ಆದ್ರೂ ಮಂದಿ ನಮ್ಮ ಬಗ್ಗೆ ಮಾತಾಡೋದು ಬಿಡೋದಿಲ್ಲ. ಅದು ಕರೆ ಬಿಡ್ರಿ, ಗಡಿಗೆ ಬಾಯಿ ಮುಚ್ಚಬೋದು, ಮಂದಿ ಬಾಯಿ ಮುಚ್ಚಕ್ಕಾಕತ್ತಾನೆ. ಆ ನೀವು ಹೋಗುವಾಗ ನಾಯಿ ಬೊಗಳ್ತಿರ್ತಾವ, ಅಚ್ಚ ನೋಡ್ಬೇಕಂತಾರ. ತಲೆ ಕೆಡ್ಸ್ಕೋಬಾರ್ದು. ಒಂದು ಕ್ವಾಟ್ರ್ ಎಣ್ಣೆ ಹೊಡೆದ ದಾರಿ ಮೇಲೆ ಹಾಡಾಡ್ಕೊಂತ ಹೊಟ್ರೆ ಎಣ್ಣೆ ಸುದ್ದಿ. ಏನ್ ಮಜಾ ಮಾಡಿಸಿಬಿಟ್ಟೆ ಸರಾಯಿ ಪಾಟ್ಲೆವ್ವ, ಊರು ಮುಂದಿನ ಹೊಲ ಮನ್ನಿ ಮಾರಿಸಿ ಬಿಟ್ಟೆವ್ವ. ಏನ್ ಮಜಾ ಮಾಡಿಸಿಬಿಟ್ಟೆ ಸರಾಯಿ ಬಾಟ್ಲೆವ್ವ, ಊರು ಮುಂದಿನ ಹೊಲ ಮನ್ನಿ ಮಾರಿಸಿ ಬಿಟ್ಟೆವ್ವ. ಕಾಡು ಗುಡ್ಡ ಬೆಟ್ಟದಾಗ ಹೊಟ್ಟೆ ಬಂದೆವ್ವ, ಊರು ಮುಂದ ತಿಪ್ಪೆ ಒಳಗ ಇರತೇನಂದೆವ್ವ. ಕಾಡು ಗುಡ್ಡ ಬೆಟ್ಟದಾಗ ಹೊಟ್ಟೆ ಬಂದೆವ್ವ, ಊರು ಮುಂದ ತಿಪ್ಪೆ ಒಳಗ ಇರ್ತೇನೆಂದೆವ್ವ. ಏನ್ ಮಜಾ ಮಾಡಿಸಿಬಿಟ್ಟೆ ಸರಾಯಿ ಬಾಟ್ಲೆವ್ವ, ಊರು ಮುಂದಿನ ಬಂಕದ ಮನೆಯ ಮಾರಿಸಿ ಬಿಟ್ಟೆವ್ವ. ಹಿಂಗ ಕುಡ್ಕಂತ ಹೊಂಟ್ವಿ, ಆ ರೋಡಿಗೆ ನಾವ ರಾಜರು. ನೋ ಟ್ರಾಫಿಕ್, ನೋ ಪೊಲೀಸರ ಕಟ್ಟ, ನೋ ಹೆಲ್ಮೆಟ್. ಎಸ್ ಸ್ನೇಹಿತರೆ, ನಾ ಕುಡ್ಕೊಂಡಿರ್ಬೋದು, ಬಟ್ ಕೆಡ್ಕನಲ್ಲ. ನಾನು ಕುಡಿಯದೇ ಇದ್ದಾಗ ರಾಮ, ನಾನು ಕುಡ್ದಾಗ ಇಲ್ಲ ಇಲ್ಲ, ಕುಡಿದ್ರು ರಾಮನೇ, ಕುಡಿದೇ ಇದ್ರ ಏನು ಒಮ್ಮಗ್ಲೆ ಹಾಕ್ಯಂಬಿಟ್ಲೇನು ಬಾ, ಕುಡಿದ್ರು ರಾಮನೇ.
ಇದು ಹೆಣ್ಣು ಹುಲಿ, ಕನ್ನಡ ಹೆಣ್ಣು ನಾನು, ಸಿಡಿದೆದ್ರ ಮಿಷನ್ ಗನ್ನು. ಕನ್ನಡ ಹೆಣ್ಣು ನಾನು, ಸಿಡಿದೆದ್ರ ಮಿಷನ್ ಗನ್ನು. ನಾನ್ ಹೆಜ್ಜೆ ಇಟ್ರೆ ಎಂದು ಸೋಲಲ್ಲ, ನಾನ್ ಹೊಡೆದೆ ಅಂದ್ರೆ ಧೂಳು, ಸವಾಲಿಗೆ ಸವಾಲು. ನನ್ ಮುಂದೆ ನಿಲ್ಲೋ ಗಂಡು ಯಾರಿಲ್ಲ.
ನಾದಿನಲ್ಲ ನೋಡೋಣ.
ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸ್ಯಾನ ಮಲ್ಲಿಗೆ ಹೂವ. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸ್ಯಾನ ಮಲ್ಲಿಗೆ ಹೂವ. ಮನಸಾರಿ ಮಲ್ಲಿಗೆಯ ಮುಡಿಸ್ಯಾನಲ್ಲ, ನನ್ನ ಮನಸ್ಸನ್ನೇ ಕದ್ದಾನಲ್ಲ, ನನ್ನ ಹೃದಯನ ಗೆದ್ದಾನಲ್ಲ. ಕಣ್ಣಲ್ಲಿ ಕರಿತನ ಮಾವ, ಮುಡಿಯಲ್ಲಿ ಮುಡಿಸ್ಯಾನ ಮಲ್ಲಿಗೆ ಹೂವ. ಬರ್ರಿ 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 ಬರ್ರಿ, ಎಳ್ನೀರು ತಂದಿನ್ ಬರ್ರಿ. ಕುಡಿಯೋದು ಬಿಡ್ರಿ, ಎಳ್ನೀರು ಕುಡೀರಿ. ಕರ್ನಾಟಕಕ್ಕೆ ಫೇಮಸ್ ಆದಂತ ಎಳ್ನೀರ್ ಐತಿ. ಒಂದ್ ಸಲ ನೀವೇನಾದ್ರೂ ನನ್ನ ಎಳ್ನೀರು ಕುಡಿದ್ರ ಮೂರ್ ದಿನ ನೀರ ಅನ್ನಂಗಿಲ್ಲ. ನೋಡ್ರಿ, ನಾನು ಎಷ್ಟು ದೊಡ್ಡ ಅದಾವು ಎಳ್ನೀರು. ಬರ್ರಿ ನೋಡ್ರಿ, ವ್ಯಾಪಾರ ಮಾಡ್ರಿ.
ಆಯ್ ಬೇಡ, ಎಳ್ನೀರು ಕುಡಿ ಎಳ್ನೀರು ಕುಡಿ ಅಂತೇಳಿ ಅಂಥದ್ದೇನೈತಿ ನೀನು ಎಳ್ನೀರ್ನಾಗ?
ಒಂದ್ ಸಲ ನನ್ನ ಎಳ್ನೀರು ನಿನ್ ಎರಡು ಕೈಯಾಗ ಹಿಡ್ಕೊಂಡು ಕುಡಿದು ನೋಡು, ಆಮೇಲೆ ಗೊತ್ತಾಕೈತಿ ನನ್ನ ಎಳ್ನೀರ್ ರುಚಿ ಏನು. ಒಂದ್ ಜಾತ್ರೆ ಚಸ್ಮ
ಬಿಡು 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 ಅವಿ, ಇಂಥ ಎಳ್ನೀರ್ನ ಎಷ್ಟು ಹಿಡ್ದೀನಿ, ಎಷ್ಟು ಕುಡ್ದೀನಿ, ಎಲ್ಲ ಮಾಡಿ ಮುಗಿಸೇ ಈ ಸ್ಥಿತಿಗೆ ಬಂದೀನಿ ಅವಿ.
ದೋಸ್ತ, ನೀ ಎಷ್ಟೋ ಎಳ್ನೀರು ಕುಡ್ದಿರ್ಬೇಕು ಲೋಕಲ್ದ. ಆ ಚಿತ್ರದುರ್ಗ, ದಾವಣಗೆರೆ, ತಿಪಟೂರು, ಇದು ಅಂತಿಂತ ಮಾಲ್ ಅಲ್ಲ, ಬನಶಂಕರಿ ಮಾಲ್ ಐತಿ. ಬನಶಂಕರಿಗೆ ಫೇಮಸ್. ಅದ್ರೊಳಗಿರೋ ನೀರ್ಗನ ಸೂಪರ್ ಇರ್ತಾವು. ಮಾಲ್ ಐತಿ ಪಕ್ಕ, ತೆಗಿ ರೊಕ್ಕ, ಓನ್ಲಿ ತರ್ಟಿ ರುಪಿ.
ಎಷ್ಟು ಎಷ್ಟು ಎಷ್ಟು
ಹಾ, ನಾ ಏನ್ ಇಂಗ್ಲೀಷ್ನಾಗ ಹೇಳಿದ್ದೆ ನೀವು?
Thirty rupees.
S.
ಈಟಿಟ ಈಟಿಟ ಅದಾವವು.
ಏಯ್ ಯವ್ವ, ನಾವಲ್ಲವ ಯವ್ವ, ನನಗ
ಏ ಒಲ್ಲೆ ಅಂದ್ರೆ ಬೇಕನ್ನವಿ. ಮೂವತ್ತು ರೂಪಾಯಿ ಅಂತ, ಅದಕ್ಕೆ ಇನ್ನೂ ಇಪ್ಪತ್ತು ರೂಪಾಯಿ ಹಾಕಿದ್ರೆ ನೈಂಟಿ ಚಾಯ್ಸ್ ಬರ್ತೈತೆ ಅಂತ ಗೊತ್ತಾ? ನೋಡಿ, ಈ ಕಡೆಗೆ ಇರೋದೊಟ್ಟು ಚಾಯ್ಸ್ ಮಾಡಿ ನೋಡಿದ್ರು ನಂದ ಬಳಗಿದು ಒಟ್ಟು. ನಿಮ್ಮ ಮೌನ್ ಏ ನಿನಗ ಐವತ್ತು ಮೂವತ್ತು ರೂಪಾಯಿ ಕೊಡ್ಬೇಕಾ? ಒಲೆಪ ಆಟ ಕೊಡೋಕ್ಕಾಗೋದಿಲ್ಲ, ಕುಡಿಯಂಗಿಲ್ಲನ ಒಂದು ಓಪನ್ ಮಾಡಿಬಿಡು ನೋಡ್ತೀನಿ.
ಓಪನ್ ಮಾಡ್ಬೇಕಾ?
ನೋಡ, ನೀರು ಚಲೋ ಇದ್ರೆ ರೊಕ್ಕ ಕೊಡ್ತೀನಿ, ನೀರು ಏನಾರ ಉಳಿ ಉಳಿ ಒಗರು ಒಗರು ಇತ್ತು ಮಾಲ ಪಾಸ್.
ಹಾ,
ಹ್ಞೂ
ಇನ್ನ ಬಾಣಿಗೆ ಆಗಿಲ್ಲ. ಹ್ಞೂ, ನಿಂದ ಫಸ್ಟ್. ನಿಮ್ಮಂತರ ಕುಡುಕ್ ನನ್ನ ಮಕ್ಕಳ ವ್ಯಾಪಾರ ಮಾಡಿದ್ರೆ ನಮ್ಮಂತರ ಹೊಟ್ಟೆ ತುಂಬತೈತಿ. ಮಾಡ್ಲಾ?
ಬಾ, ಇಲ್ಲಿ ಕೆಳಗೆ ಬೀಳ್ತೀನಿ ಬಾ.
ಹುಚ್ಚ, ಓಪನ್ ಮಾಡ್ಲಾ ಅಂದೆ.
ಅಯ್ಯ ಮತ್ತೆ ನೀನೇ ಮಾಡ್ಲಾ ಅಂದೆ. ಒಪ್ಪ ಹಂಗೆ ಹೇಳು, ಕೌನ್ಸ್ನಾಗ ಇಟ್ಟು ಬಡಿಬೇಡ ನೀ ಮೊದ್ಲ.
ಹಂಗ ನಾವು ಅದಕ್ಕ ಕರ್ಸ್ಯಾರ.
ಅಲೇ ದಂಡ ಎತ್ತಕತ್ತೈತೆ, ತೆಂಗಿನ ತೋಟದಾಗ ಹೋತ್ ಬಿಡೋ ಮಗನ.
ಓ ಮೊದ್ಲ ಈಗ ಹೊಡೆದಿರೋದೊಂದು.
ಇವ್ರು ಚಂದ ಕುಂತಾರ ಬಿಡು, ಒಂದೆರಡು ಕುರ್ಚಾರ ಹಾಕೋರ ಅಯ್ಯಪ್ಪ. ಫುಲ್ ಆಗ್ಯಾವ ಹೇಳ್ತೀನಿ ತಗೋರ.
ಹ್ಞೂ ಹೇಳ್ತಾನಂತ ಅಕ್ಕ ಫೋನ್ ಮಾಡ್ತಾಳ.
ನನ್ನ ನಮ್ಮ ತಮ್ಮವ, ನನ್ನ ಪ್ರೀತಿ ತಮ್ಮವ, ಅವ ಬರ್ಲಾರ್ದ ಯಾರೇ ಕೊಡಿಸ್ಬೇಕು?
ಹೌದೌದು, ಅವರು ನಿಮ್ಮ ಪ್ರೀತಿ ತಮ್ಮಂದ್ರು, ಇಲ್ಲಿ ಕುಂತವ್ರೆಲ್ಲ ನಿನ್ನ ಸ್ವಾದ್ರ ಮಾವಂದ್ರು.
ಅಯ್ಯೋ ಎಷ್ಟು ಖುಷಿ ನೋಡು ಅವರಿಗೆ.
ಹಂಗ ಇರ್ತೈತೆ ಹೇಳೋದು.
ಐ ಹಾ ಏನಂತಾರ?
ಬೇಡ. ನೋಡಿದವ್ರು ಏನಂತಾರ, ಯಪ್ಪ ನೋಡು ಜಗ್ಗ ಸರಿಯಾಗಿ ಕುಡ್ದನ, ಪಾಪ ಹುಡುಗಿ ಮಾತಾಡಕ್ ಬರೋದಿಲ್ಲ ಅಂತಂದು ದಾರೆ ನಿಂದ್ರಿಸ್ಕೊಂಡ್ ಕುಡಿಯಾಕತ್ತಾನ.
ಈ ನಿನ್ನ ಬಾಯಾಗ ನುಂಗ್ತೀನಿ, ಮಾತಾಡಕ್ ಬರಂಗಿಲ್ಲ ಅನ್ಬೇಡ ನನಗ, ಮಾತಾಡ್ತೀನ.
ಯಪ್ಪ ನೋಡು
ಹಾ ಏ ಏನ್ ಮಾಡವ್ ನೀನೀಗ?
ಮಾತಾಡಂಗಂದ್ರ ಅದಕ್ಕೆ ನಾನ ಮನೆಗೆ ಬರ್ತೀನಲ್ಲ, ನಾವು ಅಲ್ಲವೇ ಅಂದ್ರು ನನ್ನ ತಲೆ ಕೆಡವೆ ಎದೆ ಮೇಲೆ ಕುಂತು ನೀನ ಕುಡ್ಸಂತ.
ಹ್ಮ್
ಅವನು ಕುಡಿ ನಮ್ಮ ಕುಡಿತೀನಿ ಎಳ್ನೀರು ಎಳ್ನೀರು
ಎಲ್ಲಿರ ಏನಂದಿ? ಹೌದು, ನೀ ಯಾಕೆ ಬರೀ ಕುಡಿತಿ
ಎಲೆ ಇವನು ಅದನ್ನ ಕುಡ್ಲಾಗ ಮತ್ತೇನು ಓಟಿ ಕೊಡ್ಲೇನು?
ಅಂದ್ರ ನೀ ಓಟಿ ಪಾಕೆಟ್ ಲವರನ?
ಆ
ಏ ಓಟಿ ಪಾಕೆಟ್ ಲವರ ನೀನ, ಬಾರ ನಿನ್ನ ಜೀವನ ಏನ? ಓಟಿ ಪಾಕೆಟ್ ಲವರ್ ನೀನ, ಬಾರ ನಿನ್ನ ಜೀವನ ಏನ? ಕುಡ್ದು ಕುಡ್ದ ಸತ್ರ ಹೆಂಗ ಮಾವಯ್ಯ? ಕುಡುಕ ನೀ ನನ್ನ ಮಾವ, ನೀನಂದ್ರೆ ನನ್ನ ಜೀವ. ಕುಡಿಬೇಡ ನೀ ಮೌನ ಕುಡಕ, ಕುಡ್ದು ಕುಡ್ದು ಸಾತ್ರ ನನಗತಿ ಏನ? ಅಲ್ಲ, ಈ ನಮೂನಿ ಕುಡ್ದು ಕುಡ್ದು ಸಾಯಾಗತಿ ಅಲ್ಲ ಮಾವ. ಯಾವಕ್ಕಾರ ನಿನಗೆ ಕೈ ಕೊಟ್ಟು ಮೋಸ ಗೀಸ ಮಾಡ್ಯಾಳ ಅನುಭೂಪಣಿ.
ಹ್ಞೂ ಹ್ಞೂ ಯಾಕಂದ್ರ ನಮ್ಮ ಹುಡುಗರ ಕೈಯಾಗ ಬಾಟ್ಲಿ ಬರ್ಬೇಕಂದ್ರ ನಿಮ್ಮಂತ ಗಿಡ್ಡು ಬುಬ್ಳ್ಯಾರ ಮೋಸ ಮಾಡಿರ್ತೀರ.
ಅವ ಅಂದಿದ್ದು ನಿಮ್ಮಂತಾರ ಅಂತ, ನನಗಂದಿಲ್ಲಪ್ಪ. ಏ ನಾ ಅಪ್ಪಟ ಚಿನ್ನ.
ಏ ಲೇ ಅಪ್ಪಟ್ಟ ಚಿನ್ನ, ನಿಮ್ಮವನು ನೀವು ಸುದ್ದಾಗಿ ಇದ್ದಿದ್ರೆ ನಮ್ಮ ಪರಿಸ್ಥಿತಿ ಹಂಗಾಕತ್ತ.
ಓ ಅಯ್ಯೋ
ಆ ಇನ್ಸ್ಟಾಗ್ರಾಮ್ದಾಗ I D ಕಳಿಸ್ತಾರ, ನಾನು ಯಾವ್ದ ಫಿಗರ್ ಚಲೋ ಐತಲ್ಲ ಅಂತ ನಾವು ಏನು ಮಾಡಬೇಕು, ಫಾಲೋವರ್ ಆಗ್ಬಿಡ್ತೀವಿ. ಮಗ ಬಂತು ನೋಡಿ ಮ್ಯಾಲಿಂದ ಮೇಲೆ ಮ್ಯಾಲಿಂದ ಮೇಲೆ ವಿಡಿಯೋ ಕಳ್ಸಕತ್ತ ಬಿಡ್ತಾರ. ಸಿಕ್ಕ ಅದನ್ನ ಕಳಿಸ್ರಿ,
ವಿಡಿಯೋ ಅಲ್ಲ, ರೀಲ್ಸ್. ನಾ ದಿನ ಈಗ ಒಂದ್ ತಿಂಗಳತ್ ನಾ ಒಟ್ಟ ಮಾಡಿಲ್ಲ ರೀಲ್ಸ್.
ಏನು ಮಾಡಿಲ್ಲವಿ ಸಿಕ್ಕಾಪಟ್ಟಿ ಪೀಟ್ರ ಹಾಕ್ಯಂದು ವಿಡಿಯೋ ಮಾಡ್ತಾರೆ. ನಿಮ್ಮವ್ರು ಮುಂಜಾನೆ ಎದ್ದು ಮುಗಿದ ಮೇಲೆ ಬ್ಯಾಗ್ ತಗೊಂಡು ಹೊರಗೆ ಬಂದ್ರೆ ನೋಡ್ಬೇಕು ಇವ್ರು ಮೊಸಡಿನ. ಅದ್ರಾಗ ರೌಡಿ ಬೇಬಿ ಅವರು ಇವರು ಯಾರ್ಯಾರ ಅದಾರ.
ಏ ನಮ್ಮ ತಂಗಿ ಆಕಿ, ಇವ್ರೆಲ್ಲರೂ ನಮ್ಮ ತಂಗಿ ಐಶ್ವರ್ಯ, ಅರ್ಚನಾ, ಭಾಗ್ಯ, ರಕ್ಷಿತಾ.
ಹಾಂ ಎಲ್ಲ ನೀವು ಅತ್ತೆ, ನೀವು ಅಕ್ಕಂಗ್ಯಾರ ಹಿಂಗನ ಒಂದು ಒಂದರ ಚಂದನ ಫಿಗರ್ ಇವ್ರು ಇವರು ಬರೇ ಸಿಕ್ಕಾಪಟ್ಟೆ ಪೀಟ್ರ ಹಾಕ್ಯಂದು ವಿಡಿಯೋ ಮಾಡಿ ಕೈ ಬಿಟ್ಟು ಬಿಟ್ಟಿರ್ತಾರೆ. ನಾವು ಪಾಗಲಾಗಿ ಇವ್ರೇನು ಪೇಲ ಎರಡು ದಿವಸ ಮೆಸೇಜ್ ಮಾಡ್ತಾರೆ, ಮೂರನೇ ದಿವ್ಸಕ್ಕೆ ಮಾಮ ಈಟಿ ಪಾರ್ಲರ್ಗೆ ಹೋಗ್ತೀನಿ ಎರಡು ಸಾವಿರ ಕಳ್ಸಂತ.
ನಾವು ಫೋನ್ ಪೇ ಮಾಡೋದ. ಆಮೇಲೆ ಮಾಮ ಬನಶಂಕರಿ ಜಾತ್ರೆಗೆ ಹೋಗ್ತೀನಿ, ಡ್ರೆಸ್ ತಗೋಬೇಕು, ಎರಡು ಸಾವಿರ ಹಾಕಂತ.
ಏ ನಿಮ್ಮ ಮೌನ ಕುಡ್ಕ ಏಟಿ ಪಾರ್ಲರ್ ಅಲ್ಲದ, ಬ್ಯೂಟಿ ಪಾರ್ಲರ್.
ನಿಮ್ಮವ್ರು ನೀವು ನೀವು ಏನೇನು ಕಟ್ ಮಾಡಿಸ್ಕೊಂತೀರಿ ಆ ಪಾರ್ಲರ್ ಅವನಿಗೆ ಗೊತ್ತೈತಿ.
ಏಯ್
ನಾವೇನು ಒಳಗೆ ಬಂದು ನೋಡಿರ್ತೀವ, ದೊಡ್ಡದು ಗ್ಲಾಸ್ ಹಾಕಿರ್ತೀರಿ ಅಲ್ಲಿ. ತಗ ನಮ್ಮ ಹುಡುಗಿ ಬನಶಂಕರಿ ಜಾತ್ರೆಗೆ ಹೊಂಟಾಳಂತ ಹತ್ತು ರೂಪಾಯಿ ಬಡ್ಡಿ ಹಂಗೆ ಐದು ಸಾವಿರ ಸಾಲ ತಗೊಂಬಂದು ನಿಮ್ಮ ಹೆಣಕ್ಕೆ ಇಡಬೇಕು ನಿಮ್ಮ. ಲೇ, ನಿಮ್ಮಂಥ ಹೆಂಗಸರನ್ನ ಕಂಡ ಮ್ಯೂಸಿಕ್ ಮೈಲಾರಿ ಅನ್ನೋ ಒಂದು ಮಾತು ಹೇಳ್ಯಾರ ಗೊತ್ತಾ?
ಏನ್ ಏನ್ ನೋಡ್ಲಿ, ನೀವು ಒಂದು ತಗೊಂಡ ಬಂದಿರ ಚಾಯ್ಸ್,
ಎಲ್ಲ ನಂದಾದ ಬೆಳಗ ಎಲ್ಲೈತಲ್ಲ ಈ ಕಡೆ ಈ ಕಡೆಗೆ ಕೊಡ್ತಾನೆ.
ನಮ್ದು ಯಾವುದೂ ಇಲ್ಲ. ಹೆಣ್ಮಕ್ಳ ಬರೋದು ಕಮ್ಮಿ ಆಗೈತಲ್ಲೋ ಮರೆ.
ಅವಿ ಅವಿ, ಹುಡುಗಿಯರ ಮನಸ್ಸು ಅಂದ್ರ ಅಗಸಿ ಬಾಗ್ಲಿದ್ದಂಗ ಅಂತ.
ಹೇಳಪ್ಪಿ.
ಬೆಕ್ಕದ ಗಾಡಿ ಹೋಗಬಹುದು, ಬಕ್ಕದ ಗಾಡಿ ಬರ್ಬೋದು. ಆದ್ರೆ ನಮ್ಮ ಹುಡುಗರು ಮನಸ್ಸು ಅಂದ್ರ ರೈಲ್ವೆ ಟ್ರ್ಯಾಕ್ ಇದ್ದಂಗ ಅಂತ. ಒಂದ ಗಾಡಿ ಹೋಗತ್ತಲ್ಲಿ.
ಹೌದು, ಒಟ್ಟ ಯಾವ್ದೋ ಗಾಡಿನ ಬರಂಗಿಲ್ಲ ಅವು ಎಲ್ಲ.
ಯಾಕೆ ಎಲ್ಲ ಮೋಸ ಮಾಡೋದು ನೀವ ಹೆಂಗಸರು. ಈಗ ಬಿಜಾಪುರ ಗೋಳಗುಮ್ಮಟ ಕಟ್ಸಿದವ್ರು ಯಾರಪ್ಪ?
ನಿಮ್ಮಂತ ಹುಚ್ಚ ಪ್ರೇಮಿ,
ತಾಜ್ ಮಹಲ್ ಕಟ್ಸಿದವ್ರು ಯಾರಪ್ಪ?
ನಿಮ್ಮಂತ ಪಾಗಲ್ ಪ್ರೇಮಿ.
ಹಾ, ಎಲ್ಲ ಗಂಡಸರು ನಾವ ಕಟ್ಸಿದ್ವಿ ಅಂದ್ರ ನೀವು ಹೆಂಗಸರು ಏನು ಕಟ್ಸಿರಿಪ್ಪ? ನಿಮ್ಮವ್ರು ನಿಮ್ಮ ಮಾನ ಮರ್ಯಾದೆ ಮುಚ್ಕೊಳಕ್ ಒಂದು ಪಾಯ್ಕೇನೆ ಕಟ್ಸ್ಕೊಂಡಿಲ್ಲ. ನಾವು ಕುಣ್ಯಾಗಿಟ್ಟು ಕುಣ್ಕಂತ ಬರ್ಲಿ, ಪಟಪಟಿ ತಗೊಂಡು ರೋಡ್ನ್ಯಾಗ ನಾವು ಹೋಗ್ಬೇಕು, ದಾರ್ಯಾಗ ಕುಂತಿರ್ತಾವ ಪುಚಕಂತ ಎದ್ದು, ದಾರ್ಯಾಗ ಕುಂತಿರ್ತಾವ ಪುಚಕಂತ ಎದ್ದು ನಿಲ್ತಾವ. ಹೇಳ್ರಿ ಎಲ್ಲ ಹೆಣ್ಮಕ್ಳು ಒಂದಾಗ್ರಿ, ಸಿದ್ದಪ್ಪಜ್ಜ ಅಂತ ಹೋಗ್ರಿ. ಸಿದ್ದಪ್ಪಜ್ಜಿಗೆ ಸಿದ್ದಪ್ಪಜ್ಜ, ಸಿದ್ದರಾಮಜ್ಜ ಅಜ್ಜ,
ಯಾರ್ಯಾರು? ಸಿದ್ದರಾಮಯ್ಯ ಅಜ್ಜ.
ಹಾ ಅವ್ರ ಹತ್ರ ಹೋಗಿ ಹೇಳ್ರಿ, ನೋಡಿ ಅಜ್ಜ ನಮಗ ಆಧಾರ್ ಕಾರ್ಡ್ ಬಂದ್ ಮಾಡಿಸು, ಹಳ್ಳಿಗೆ ಹತ್ತು ಆ ಕಡೆಗೆ ಒಂದು ಹತ್ತು ಈ ಕಡೆಗೆ ಒಂದು ಹತ್ತು ಪಾಕೆಣಿ ಕಟ್ಸ್ಕೊಡಪ್ಪ, ನಮ್ಮ ಮಾನ ಮರ್ಯಾದೆ ಮುಚ್ಕೋತೀವಿ ಅಂತ ಹೇಳಿ. ನೋಡು, ಆಧಾರ್ ಕಾರ್ಡ್ ಬಂದ್ ಮಾಡಿಸಿ ಗೃಹಲಕ್ಷ್ಮಿ ನಿಮ್ಗ, ಭಾಗ್ಯಲಕ್ಷ್ಮಿ ನಿಮಗ.
ಇನ್ನೊಂದು ಮರ್ತೀನಿ, ಬಸರಿದ್ದವ್ರಿಗೆ ಆರ್ ಸಾವಿರ.
ಯಾವುದು
ಅದಕ್ಕ ಹೇಳೋದು ಗುರು, ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು.
ಇನ್ನೂ ಇನ್ನೂ ಎರಡು ಸಟ್ಟ ಸ್ಟ್ರಾಂಗ್ ಗುರು, ಆಮೇಲೆ ಡೌನ್ ಗುರು, ಡೌನ್ ಗುರು. ಏನ ಅಂದಿಲ್ಲ ಬಸ್ ಏನ್ ಬ
ಅದು ಬಸರ್ ಇದ್ದವ್ರಿಗೆ ಆರ್ ಸಾವಿರ ನಮಗ.
ಅದ್ರ ಸಂಬಂಧ ಬಸ್ರಾಗಕ್ಕೆ ನೀ
ಅಷ್ಟು ಬರ್ಗೆಟ್ಟಿಲ್ಲಪ್ಪ ಯಪ್ಪ, ಏನ್ ಕೇಕೆ ಹೊಡಿತೀರಿ?
ಆರು ಸಾವಿರ ಸಿಗ್ತಂತಲ್ಲ ಅಣ್ಣಾರ.
ಅಬಾ ಬಾ ಬಾ, ಸುಮ್ಮ ಕುಂದ್ರು ಯಪ್ಪ, ನನ್ನ ಮಾನ ಮರ್ಯಾದೆ.
ಈಗ ಗೊತ್ತಾತಲ್ಲ, ಗಂಡ್ ಮಕ್ಕಳೇ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು. ಅವಿ ಬಸರು ಮಾಡಿಸಿದವ್ರಿಗೆ ಆರು ಸಾವಿರ, ಬಸರು ಮಾಡಿದವ್ರಿಗೆ ಹತ್ತು ರೂಪಾಯಿ ಇಲ್ಲ.
ಹಾ
ಏನ್ ನಾವು ಬೆವರು ಸುರ್ಸಿರಂಗಿಲ್ಲ, ನಮ್ದು ಏನು ಪ್ರಯತ್ನನೇ ಇರೋದಿಲ್ಲ. ನಿಮ್ಮವ್ನು ನಿನ್ನ ಮುಂದೆ ಹೇಳಕತ್ತೀನಲ್ಲ, ಅದಕ್ಕೆ ಹೇಳಕತ್ತೀನಿ.
ಎದಕ್ಕೆ ಹೇಳಬೇಕು?
ಹಾ, ಇಪ್ಪತ್ತೈದು ರೂಪಾಯಿ ಜಂಪರ್ಗೆ ನೂರೈವತ್ತು ರೂಪಾಯಿ ಸೀರೆಗೆ ಮರಳಾಗಿ ಓಟ್ ಹಾಕಿ ಆಳಕತ್ತಿರಲ್ಲ, ಹಿಂಗೆ ಆಳ್ತೀರಿ.
ಸರ್ಕಾರ ನಮ್ದೈತೆ ಅನ್ನಕತ್ತೇನಿ.
ಹೌದು.
ನೀವೇನು ಗಂಡಸರು ಸುದ್ದಿದಿರಪ್ಪ, ಹೆಂಗಸರ ಬಗ್ಗೆ ಮಾತಾಡ್ತಿರಲ್ಲ.
ಯಾಕ
ನಿಮಗೂ ಒಂದು ಅರ್ಧ ಕ್ವಾರ್ಟರ್ ಬಾಟಲ್, ಒಂದು ನಾಲ್ಕು ಲೆಗ್ ಪೀಸ್ ಕೊಟ್ರೆ ಸಾಕು, ನಿಷೇಧಾಗ ಹೋಗಿ ಗುದ್ದು ಬರ್ತೀರಿ ಓಟ್.
ಅವೇ ನಾವು ನಿಷೇಧನ ಮಂದಿ, ನಾವು ನಿಷೇಧಾಗ ಅವ್ರಿಗೆ ಗುದ್ದೀವೋ ಏನು?
ಏನು ಮಾರಿ ಬರೀ ನನಗ ಮಾಡ್ತಾನಲ್ಲ ಇವ.
ಗಂಡು ಮಕ್ಕಳೇ ಸಾಂಗ್ ಗುರು ಸಾಂಗ್ ಗುರು ಸಾಂಗ್ ಗುರು.
ಅದ ಅಂತೀನಿ ನಾನು, ಗ್ವಾಡ್ಯಾಗ ಗೂಟ್ ಚಲೋ ಐತ್ರಿ ಅದು ತಗೊಂಡ್ ನಾನು.
ಹಂಗಲ್ಲವಿ, ನೀ ಪ್ರೀತಿಯಿಂದ ಬಾ, ನಾನ ಸೋಲ್ತೀನಿ, ಸೋಲ್ತಿ ಸೋಲಿಸ್ತೀನಿ ಅಂತ ಬಂದು ನಿಮ್ಮಪ್ಪನಿಗೂ ಆಗೋದಿಲ್ಲ.
ಹಂಗಲ್ಲಪ್ಪಿ.
ಏನಿಲ್ಲ.
ಆಯ್ತಾ, ನೀ ಹಿಂಗ ಕುಡ್ದು ಕುಡ್ದು ಸಾಯ್ಬೇಡ. ಮೊದಲು ಒಂದು ಯಾವ್ದಾರ ಹೆಣ್ಣು ನೋಡಿ ಗಂಟ್ಲಕ್ಕು.
ಒಬ್ಬೋಗ ನಿಲ್ಲಕ ನೆಲೆ ಇಲ್ಲ, ಮತ್ತೊಂದು ಹೆಣ್ಣಂತ ನೋಡವಿ. ಹೆಣ್ಣಿನ ಚಟ ಅನ್ನದ ಚಟ ನನಗಿಲ್ಲ, ಓನ್ಲಿ ಎಣ್ಣೆ ಚಟ. ಇದ ನನ್ನ ಲವರ್, ಇದ ನನ್ನ ಹೆಂಡತಿ, ಇದನ್ನ ನಾ ಪ್ರೀತಿ ಮಾಡ್ತೇನೆ.
ಲೇ ಕುಡುಕ, ಕುಡುದ್ ನಿಷೇಧಾಗ ಹುಚ್ಚುಚ್ಚರಂಗ ಮಾತಾಡಬೇಡ. ಸಸಿ ಮಾತು ತೆಲಾಗ ಹಾಕು.
ಸಾಲ್ಯಾಗ ಮಾಸ್ತರ್ ಹೇಳಿದ ಪಾಠ, ನಿಮ್ಮವರು ನಿಮ್ಮಂತ ಹುಡುಗಿಯರಾಡುವ ಆಟ ಇವತ್ತು ತಿಳಿದಿತ್ತಂದ್ರೆ ನಮ್ಮ ಗಂಡಸರ ಲೈಫ್ ಯಾಕಲೆ ಹಿಂಗಾಕತ್ತು?
ನಿನಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದೈತೇನ?
ತಗೊಂಬಂದು ಕೊಡು, ಎಲ್ಲಿ ಸಿಗ್ತಾವ ಎರಡು ಕೆ ಎರಡು ಕೆ ಜಿ
ಆಗಲೇ ಅದೇನ ಅಂತಾರಲ್ಲ, ಊರ್ ಮ್ಯಾಲೆ ಊರ್ ಬಿದ್ರುನು.
ಬಿಡು, ಮುಂದೆ ಬಿಡು. ನೀ ಏನು ಮಾತಾಡ್ತಿ ಅಂತ ಗೊತ್ತೈತಿ ನನಗ. ನಿನಗ ಸುಂದ್ರಿ ಅಂತ ಯಾಕೆ ಹೆಸರು?
ಉಯ್, ನಂದು ದೊಡ್ಡದೈತಿ ಹೆಸರಿನ ಕತಿ. ಈಗ ಒಂದ್ ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ನಮ್ಮ ಊರಾಗ ಬರಗಾಲ ಬಿದ್ದಿತ್ತಂತ. ಒಟ್ಟ ನಾ ಈಗೇನು ಹೊಯ್ಕೊಂಡು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಬರಗಾಲ ಬಿದ್ದಿತ್ತಂತ. ಮಳೆ ಇರ್ಲಿಲ್ಲ ಅಂತ, ಗಾಳಿ ಇರ್ಲಿಲ್ಲ ಅಂತ, ಏನೂ ಇರ್ಲಿಲ್ಲ ಅಂತ. ಒಂದು ದಿನ ಮಿಂಚು ಗುಡುಗು ಸಿಡ್ಲು ಚಾಲು ಆತು.
ಎದುರಿರ್ಬೇಕು, ಎದುರಿರ್ಬೇಕು ಮತ್ತೆ
ಅವಾಗ ನಮ್ಮವ್ವ ನನ್ನ ಬಸರಿದ್ಲತ್ತ ಪಕ್ಕದ ಮನೆ ಅಂಕಲಿಗೆ.
ಯಾರಿಗೆ ನಿಮ್ಮವನು ಹಂಗತೆ ಕಲಬೆರಕೆ ಆದಾಗ ಇಂಥ ಪೀಸ್ ಹೊರಗೆ ಬರೋದು ಮತ್ತೆ.
ಲೇ
ಗೆಡ್ಡಿ ಸರಿ ಸರಿ, ನಾ ಮಾತಾಡ.
ತಡಿ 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 ತಡಿ, ಇವ ಕಲಬೆರಕೆ ಅನ್ನಕತ್ತಾನಿಲ್ಲ, ಮತ್ತ ನನ್ನ ಕಲಬೆರಕೆ ಐತಿ. ನೀ ನೀ ಯಾರಿಗೆ ಹುಟ್ಟಿ?
ನಮ್ಮವ್ವ ಹುಟ್ಟಿನಿ
ಅವಾಗ ಯಾರ ಹುಡ್ತಾರನ?
ನಾ ವರಪುತ್ರವಿ. ನಮ್ಮಪ್ಪ ಇಲ್ಲಿವರೆಗೆ ಯಾರಂತ ನಂಗೆ ಗೊತ್ತಿಲ್ಲ.
ಇಲ್ಲಪ್ಪ, ನಾನ್ ನಮ್ಮ ಅಪ್ಪಗ ಹುಟ್ಟಿನಿ. ನಮ್ಮವ್ವ ತೋರ್ಸ ಇವನ ನಿಮ್ಮ ಅಪ್ಪ ಅಂತ.
ಹೌದು, ತೋರಿಸ್ಬೇಕು, ನಿಮ್ಮವ್ವ ತೋರಿಸ್ಬೇಕು.
ಮತ್ ನಾ ಏನು ಒಯ್ಕೊಂಡೀಗ?
ಅದ ನಿಮ್ಮ ಅಪ್ಪ ಇವನ ನೋಡವಿ ಅಂದಾಗ ನೀ ಅಪ್ಪ ಅನ್ಬೇಕು.
ಮತ್ತ
ಅಲ್ಲಿ ತನ ನಿಮ್ಮ ಅಪ್ಪ ಯಾರಂತ ನಿಂಗೂ ಗೊತ್ತಿಲ್ಲ.
ನನಗೆ ಗೊತ್ತೈತಿ, ಮುಚ್ಕೊಂಡು ನಿಂದ್ರಿ. ಈಗ ಈಗೇನ್ ನಾ ಹೇಳ್ಬೇಕ ಹೋಗ್ಬೇಕ?
ಹೇಳವಿ, ಹಂಗ್ಯಾಕೆ ಮಾಡ್ತೀನಿ? ಸಿಟಿಗೆ ಯಾಕೆ ಬರ್ತೀಯಲ್ಲ?
ಒಂದಿನ ನಮ್ಮವ್ವ ನನ್ನ ಹಡದ್ಲಂತ.
ಅಲ್ಲ, ಮತ್ತೆ ಬಸರದಳ ಮುಂದೆ ಅಡ್ಯಾಕ ಬಿಡ್ತಾಳ.
ನಾ ಸಣ್ಣಕ್ಕಿದ್ದಾಗ ನಾ ಚಂದ ಇದ್ನಂತ, ಕ್ಯೂಟ್ ಇದ್ನಂತ, ಭಾಳ ಕೆಂಪಾಗಿದ್ನಂತ.
ಹ್ಮ್ ಅಬ್ಬಬ್ಬ.
ನನ್ನ ತುಟಿ ಅಂತ ನಿಮ್ಮ ಅವ್ವ ರಾಣಿ ಕರೆ, ನನ್ನ ತುಟಿ ಅಂತರು ತೊಂಡಿ ಅಂತಾರ ಇದ್ದೋತ್ತ.
ಮತ್ತೆ ಈಗ ಯಾಕವಿ ಒಣಗಿದ ಮೀನ್ ಆದಂಗಾಗಿ ಎಲ್ಲ?
ಅದು ಬಿಸಿಲಾಗ ಎಳ್ನೀರ್ ಮಾರಿ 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 ಹಿಂಗಿದ್ದಾಕಿ ಈಗ ಹಿಂಗಾಗೇನಿ. ಹಾ, ಎಲ್ಲಾರು ಬರುವಂತ ಮನಿ ಬಾಜುದವ್ರು, ಅಕ್ಕ ತಂಗಿಯರ ಚಿಗವುಗಳು ಎಲ್ಲಾರು ಬರುವಂತ. ಅಯ್ಯಯ್ಯಕ್ಕ ವರ್ಣ, ಅಯ್ಯಯ್ಯಕ್ಕ, ನಿನ್ ನಿನ್ ಮಗಳು ಎಷ್ಟು ಚಂದ ಅದಾಳ, ನಿನ್ ಮಗಳು ಎಷ್ಟು ಸುಂದರ ಅದಾಳ ಅನ್ನೋರಂತ. ಅವ್ರೇನು ಅಂದ್ರಲ್ಲ, ನಮ್ಮವ್ವ ನನಗೇನು ಹೆಸರು ಇಡ್ಬೇಕಂತ ವಿಚಾರ ಮಾಡಕತ್ತಿದ್ಲಂತ. ಅವ್ರೇನು ಸುಂದ್ರಿ ಸುಂದ್ರಿ ಅನ್ನಕತ್ರಲ್ಲ ಮಗ್ಗಲ್ ಮನೆ ಆಂಟಿಗಳು ಚಿಗವುಗಳು, ಹಾ ಇದೇ ಹೆಸರು ನನ್ನ ಮಗಳಿಗೆ ಚಂದ ಆಕೈತೆ ಅಂತೇಳಿ ಸುಂದ್ರಿ ಅಂತ ಹೆಸರಿಟ್ಟಾರ.
ಬರೇ
ತೊಟ್ಟಲಾಗಿಟ್ಟಿದ ಹೆಸರು ಸೌಂದರ್ಯ, ಆದ್ರ ಕರೆಯುವುದೆಲ್ಲ ಸುಂದ್ರಿನ.
ಸುಂದ್ರಿ ಅಂತ ಕರಿತೀರ? ಹಾ, ಕರೆಕ್ಟ್ ಕರೆಕ್ಟ್. ಇದು ಬರೇ ಸುಂದ್ರಿ ಬೇಡವಿ, ನೀ ಉಸಿರು ಬಿಡ್ದಂಗ ಮಾತಾಡ್ತೀಯ ಅಂದಮೇಲೆ ಸುಮ್ಮನಿರು ಗಿಡ್ಡು ಸುಂದ್ರಿ.
ಅದು ಓಕೆ. ಇದೇನ್ಲೆ ಗಿಡ್ಡು ಸುಂದ್ರಿ? ಯಪ್ಪ, ನಾ ಗಿಡ್ಡ ಇರಬಾರ್ದಂತ ಹೈಟ್ ಅಂತ ಚಪ್ಪಲ್ ಹಾಕೊಂಡ್ ಬಂದೇನ.
ಅವ್ರಂದ್ರಲ್ಲ ಗಿಡ್ಡಿ. ಸುಳ್ಳ ಯಾಕೆ ಹೇಳ್ತಿ ಬಿಡು, ದೊಡ್ಡಕ್ಕಾಗೇನು
ಹುಚ್ಚಿದ್ದಂಗ ಅದನಲ್ಲ, ಏನೇನಾರ ಮಾತಾಡ್ತಾನೆ. ಅದೇನಂತಾರಲ್ಲ, ಹೋಗೋಗಿನ ಹೋಗ್.
ನಾವಕ್ಕಿನ ನೀನೇನು ನೀನೇ ಮನೆಗೆ ಹೋಗು.
ಹಾ.
ಮರ್ತು ಕುಡ್ದ ನಿಷೇಧಾಗ ತಡಿ. ಬಾದಾಮಿ ಸುಂದ್ರಿ ಇಲ್ಲೇ ಬಂದಾಳ ಅಂತಂದು ಬಾಳಿ ತೋಟದಾಗ ಹೋತಾರು. ನವಿ ಹುಷಾರ್ ಹೋಗ ಮನೆಗೆ. ನಾವು ಬರ್ಲ. ನಿಮ್ಮವ್ವ ನನ್ನ ಅತ್ತಿ, ನಿಮ್ಮಪ್ಪ ನನ್ನ ಮಾವ, ನೀ ಎಂದ ಬರ್ತಿ ಹೇಳ ಸುಂದ್ರಿ. ನಿಮ್ಮ ಮಾವ ನನ್ನ ಅತ್ತಿ, ನಿಮ್ಮವ್ವ ನಮ್ಮ ಮಾವ, ನೀ ಎಂದ ಬರ್ತಿ ಹೇಳ ಸುಂದ್ರಿ. ನೀನಂದ್ರೆ ನನ್ನ ಜೀವ, ನನ್ನ ಮ್ಯಾಲ ಪಂಚ ಪ್ರಾಣ, ಮುಡಿಸ್ತೇನೆ ನಿಂಗೆ ಹೂವ ಗೆಂಡಿ.
ಏ ಸುಂದ್ರಿ.
ಗೆಡ್ಡ ಸುಂದ್ರಿ, ಕರೆ ಸುಂದ್ರಿ, ಕರೆ ಸುಂದ್ರಿ, ಕರೆ ಸುಂದ್ರಿ.